ವೀಕ್ಷಕರೇ, ಮುಸ್ಸಂಜೆ ನುಡಿಗೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಎಲ್ಲರೂ ಹೇಳೋದನ್ನ ಕೇಳಿರ್ತೀವಿ, ಮೊದಲು ನಮ್ಮನ್ನು ನಾವು ಪ್ರೀತಿಸಬೇಕು ಎಂದು. ಆದರೆ ಎಷ್ಟೋ ಜನಕ್ಕೆ ನಮ್ಮನ್ನು ನಾವು ಮೊದಲು ಯಾಕೆ ಪ್ರೀತಿಸಬೇಕು ಅನ್ನೋ ವಿಚಾರ ಗೊತ್ತೇ ಇಲ್ಲ. ಹಾಗಾದರೆ ಮೊದಲು ನಮ್ಮನ್ನೇಕೆ ಪ್ರೀತಿಸಬೇಕು ಎಂಬ ಪ್ರಶ್ನೆಗೆ ನಾನಿವತ್ತು ಉತ್ತರ ತಿಳಿಸ್ತೀನಿ. ಆದರೆ ಈ ವಿಡಿಯೋವನ್ನು ತಪ್ಪದೆ ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ಮನುಷ್ಯ ಎಂದ ಮೇಲೆ ಪ್ರೀತಿ ಪ್ರೇಮ ಸಹಜವೇ. ನಾವು ಮನುಷ್ಯರು, ಪ್ರೀತಿಸ್ತೇವೆ. ಜನ ಸಹ ನಮ್ಮನ್ನು ಪ್ರೀತಿಸಬೇಕು ಎಂದು ನಿರೀಕ್ಷೆ ಮಾಡ್ತೇವೆ. ಯಾರೂ ನಮ್ಮನ್ನು ಪ್ರೀತಿಸುವುದಿಲ್ಲ ಎಂದರೆ ಹಠ ಹಿಡಿದಾದರೂ ಅವರನ್ನು ಒಪ್ಪಿಸುವುದಕ್ಕೆ ಪ್ರಯತ್ನ ಪಡ್ತೇವೆ. ನಾವು ಬೇರೆಯವರನ್ನ ಪ್ರೀತಿಸೋದು ಓಕೆ, ಇದಕ್ಕಿಂತ ಹೆಚ್ಚಾಗಿ ಮೊದಲು ನಾವು ನಮ್ಮನ್ನು ಪ್ರೀತಿಸಿಕೊಳ್ಳುವುದು ಕಲಿಯಲೇಬೇಕು. ಆದರೆ ನಾವು ನಮ್ಮನ್ನು ಕಡೆಗಣಿಸಿ ಬೇರೆಯವರನ್ನ ಹೆಚ್ಚು ಪ್ರೀತಿಸ್ತೇವೆ. ಅವರಿಗಾಗಿ ನಾವು ಪ್ರಾಣ ಕೊಡುವುದಕ್ಕೂ ಸಿದ್ಧರಾಗಿರ್ತೇವೆ. ನಾವಿದ್ರೆ ನಮಗೆ ಇನ್ನೊಬ್ರು ಇರ್ತಾರೆ. ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿರುತ್ತೇವೆ. ಇದು ಸ್ವಾರ್ಥ ಅಂತ ಅನ್ಕೋಬೇಡಿ, ಇದು ಪ್ರೀತಿ. ಮೊದಲು ನಾವು ನಮ್ಮನ್ನ, ನಮ್ಮ ಆರೋಗ್ಯವನ್ನು, ನಮ್ಮ ಸಂತೋಷವನ್ನು, ನಮ್ಮ ಸಾಮರ್ಥ್ಯವನ್ನು, ನಮ್ಮ ಶಕ್ತಿಯನ್ನ ಪ್ರೀತಿಸಬೇಕು. ನಾವೇನೆಂಬುದನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಯಾಕಂದ್ರೆ ನಾವು ಜೀವನ ಪೂರ್ತಿ ಕಳೆಯುವುದು ನಮ್ಮ ಜೊತೆಯೇ ಹೊರತು ಬೇರೆಯವರ ಜೊತೆ ಅಲ್ಲ. ಹಾಗೆಯೇ ಬೇರೆಯವರು ಸಹ ತಮ್ಮ ಜೀವನವನ್ನು ಅವರ ಜೊತೆಯೇ ಕಳೆಯುತ್ತಾರೆ. ಹಾಗಾಗಿ ನಾವು ಮೊದಲು ನಮ್ಮನ್ನು ಪ್ರೀತಿಸಬೇಕು, ನಮ್ಮನ್ನು ನಾವು ಚೆನ್ನಾಗಿ ನೋಡಿಕೊಳ್ಳಬೇಕು. ನಾವು ಪಾಸಿಟಿವ್ ಆಗಿದ್ದರೆ, ಖುಷಿಯಾಗಿದ್ದರೆ ಆಗ ಎಲ್ಲವೂ ಚೆನ್ನಾಗಿರುತ್ತದೆ. ಇನ್ನು ನಮ್ಮಲ್ಲಿ ಹಲವರು ತಮ್ಮ ಆರೋಗ್ಯದ ಬಗ್ಗೆ ಒಂದಲ್ಲ ಒಂದು ದೂರುಗಳನ್ನು ಹೇಳೋದನ್ನ ನೋಡಿರ್ತೇವೆ. ನನಗೆ ಬೆನ್ನು ನೋವು, ಮಂಡಿ ನೋವು, ನನಗೆ ಬೊಜ್ಜು, ಹೀಗೆ ಪ್ರತಿಯೊಬ್ಬರಲ್ಲೂ ತಮ್ಮ ಬಗ್ಗೆ ಒಂದಿಲ್ಲೊಂದು ದೂರು ಇದ್ದೇ ಇರುತ್ತೆ. ಅದನ್ನು ಸರಿಪಡಿಸಿಕೊಳ್ಳುವ ಬಗ್ಗೆ ನಾವು ಗಮನ ಹರಿಸೋದೇ ಇಲ್ಲ. ಅದರ ಬದಲು ಅದರ ಬಗ್ಗೆ ಕೊರಗುತ್ತಲೇ ಇರ್ತೇವೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಮ್ಮ ಬಳಿಯೇ ಇದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ. ಎಲ್ಲವೂ ಬಹಳ ಸರಳ. ಆದರೆ ನಾವದನ್ನು ಕಾಂಪ್ಲಿಕೇಟ್ ಮಾಡಿಕೊಳ್ಳುತ್ತಾ ಹೋಗ್ತೇವೆ. ಅನವಶ್ಯಕ ಗೊಂದಲಗಳನ್ನು ಮಾಡಿಕೊಳ್ತೇವೆ. ನಮಗೆ ಪ್ರತಿದಿನ 24 ಗಂಟೆಗಳಿವೆ. ಊಟ, ತಿಂಡಿ, ಸ್ನೇಹಿತರು, ಕೆಲಸ, ನಿದ್ದೆ ಎಲ್ಲದಕ್ಕೂ ಸಮಯ ಹೊಂದಿಸಿಕೊಳ್ತೇವೆ. ನಮಗಾಗಿ ಕೇವಲ ಒಂದು ತಾಸು ಹೊಂದಿಸಿಕೊಳ್ಳೋದಕ್ಕೆ ನಮ್ಮಿಂದ ಸಾಧ್ಯವಾಗೋದಿಲ್ವೇ? ಆದರೆ ನಾವು ಮಾಡುವುದಿಲ್ಲ ಅಷ್ಟೇ. ಬೇಡದಿರುವ ವಿಷಯಗಳಿಗೆ ಸುಮ್ಮನೆ ನಾವು ಸಮಯ ಹಾಳು ಮಾಡುತ್ತಾ ಹೋಗ್ತೇವೆ. ಆದರೆ ನಮ್ಮ ಒಳ್ಳೆಯದಕ್ಕೆ ಸಮಯ ಮೀಸಲಿಡೋದಿಲ್ಲ. ವ್ಯಾಯಾಮ ಮತ್ತು ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಗಮನ ಕೊಡೋದಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಎಲ್ಲರೂ ನಿಮಗಾಗಿ ಒಂದಿಷ್ಟು ಸಮಯವನ್ನ ಎತ್ತಿಡಿ, ನಿಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸಿ. ಆಗ ಎಲ್ಲ ನೋವುಗಳು ಸಹ ತನ್ನಿಂತಾನೇ ಮಾಯವಾಗಿ ಬಿಡುತ್ತೆ. ಈ ಸ್ಫೂರ್ತಿದಾಯಕ ಮಾತುಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಅಲ್ಲೇ ಕೆಳಗಿರುವ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ಧನ್ಯವಾದಗಳು.